ಬಂದಾನ. ಮಂದೇನ ಕೊಟ್ಟೀತ ಮನವೇನ ದಣದೀತ ಮಂಜಾನದಾಗ ಗಿರಿಮಲ್ಲ, ಮಂಜಾನದಾಗ ಗಿರಿಮಲ್ಲ ಕೊಟ್ಟರ ಮನೆ ತುಂಬಿ ನಮ್ಮ ಮನ ತುಂಬಿ, ಮನೆ ತುಂಬಿ ನಮ್ಮ ಮನ ತುಂಬಿ. ಆದಾವ ನಮ್ಮ ಜ್ವಾಳ ಉಳುದಾವ ನಮ್ಮ ಹಾಡ, ಈಗ ಸಾಕವ್ವ ನಿನಗಲ್ಲ, ಈಗ ಸಾಕವ್ವ ನಿನಗಲ್ಲ. ಕೈಯಾನ ಹಾಕಿ ದುಂಗೂರ ಸವುದಾವ, ಹಾಕಿ ದುಂಗೂರ ಸವುದಾವ, ಹಾಕಿ ದುಂಗೂರ ಸವುದಾವ. ಅದೊಂದು ಹುಳುಪಲ್ಯ ಗಡಿಗೆ ತೊಗೊಂಡು ಮನ್ಯಾಗ 10-20 ಜನ ಕೂಡ್ಕೊಂಡು ಊಟ ಮಾಡ್ತಿದ್ವಿ. ಅದೆಲ್ಲವೂ ಜನಪದ ಸಂಸ್ಕೃತಿ. ಜನಪದ ಸಂಸ್ಕೃತಿ ಅಂದ್ರೆ ತಿರ್ಕೊಂಡು ಬಂದ್ರೂ ಕರ್ಕೊಂಡು ಉಣ್ಣುವಂಥ ಸಂಸ್ಕೃತಿ ನಮ್ಮ ಜನಪದ ಸಂಸ್ಕೃತಿ. 10-20 ಜನ ಮತ್ತೆ ಯಾರ ಊಟಕ್ಕೆ ಬಂದ್ರೆ ಮೊದಲು ಅವ್ರಿಗೆ ಊಟಕ್ಕೆ ಕೊಟ್ಟು ನಾವು ಊಟ ಮಾಡುವಂಥ ಸಂಸ್ಕೃತಿ, ಅದು ನಮ್ಮ ಗ್ರಾಮೀಣ ಸಂಸ್ಕೃತಿ, ಜನಪದ ಸಂಸ್ಕೃತಿ. ಅಂಥ ಸಂಸ್ಕೃತಿಯನ್ನು ನಾವೆಲ್ಲರೂ ಮರೆಯಾಕತ್ತೀವಿ. ಇವತ್ತು ಯಾರ ಮನೆಗೆ ಬಂದ್ರಂದ್ರೆ ಅಯ್ಯೋ.